ಇದು ಉಳ್ಕೊಂಡಿದೆ, ಇದು ಮಾತ್ರ ರಾಜ. ಇದು ಅದೊಂದು ಉಪ್ಪಿನಕಾಯಿಯ ಮಾವು. ಅದರಲ್ಲಿ ಒಂದು ಸಲಕ್ಕೆ ಆದರೆ ಒಂದು 15,000 20,000 ಎಲ್ಲ ಆಗೋದು. 2 ವರ್ಷಕ್ಕೆ ಒಂದು ಸಲ ಆಗ್ತದೆ ಅದು. ಹಾಂ, ಅದಲ್ಲ, ಅದು ಕೊಯ್ಯುವಂಥದ್ದೇ. ಅದು ಭಾಳ ವರ್ಷ ಆಗ್ಬೋದು ಅದಕ್ಕೆ. ಸಾಮಾನ್ಯ ಒಂದು 150 ವರ್ಷಕ್ಕಿಂತ ಮೇಲೆ ಆಗಲಿಲ್ವಾ, ಜಾಸ್ತಿ ಆಗ್ಬೋದು. ಅದು ಉಂಟೆಗೆ ನೋಡಿ, ಅದು
ನಿಮ್ಮ ತಂದೆ ಇರುವ ಸ್ಟಾರ್ಟಿಂಗ್ ಅಲ್ಲಿ ಸಾಧಾರಣ ಇತ್ತು.
ಇದ್ದಿರ್ಬೋದು ಅದು ಅಂತೇಳಿ. ನಮಗೆ ಇದರ ಪಕ್ಕದಲ್ಲಿ ಉಂಟಲ್ಲ 2 ಮಾವಿನ ಮರ ಇತ್ತು, ಅದನ್ನು ಕಡಿದು ತಕೊಂಡು ಹೋದರು.
ಅದನ್ನು ಉಂಟು.
ಅಲ್ಲಿ ಒಂದು ಅಲ್ಲಿದ್ದದು ಹೂವು ಅಲ್ಲಿತ್ತು. ಬೆಲ್ಲಕ್ಕಿನ ಒಂದು ಗಿಡ ಉಂಟು, ಬಹುಶಃ ಅದರದ್ದೇ ತಳಿ ಉಳ್ಕೊಂಡಿದೆ ಅಂತ ಕಾಣುತ್ತೆ.
ಕರೆಕ್ಟ್.
ಇಲ್ಲಿ ಒಂದು 2 ಇತ್ತು, ಅದು ಒಂದು ವೆರೈಟಿ. ಅದು ತೆಗ್ದಿದ್ದಾರೆ, ಇದು ಉಳ್ಕೊಂಡಿದೆ. ಇದು ಮಾತ್ರ ರಾಜ.
ಈ ಮಾವಿನ ರುಚಿ ಹೇಗೆ ಸರ್?
ಇದು ಒಳ್ಳೆಯ ಟೇಸ್ಟ್. ಸಾಮಾನ್ಯ ಈ ಕಾಟು ಉಕ್ಕಿನ ಬಹಳ ಅದ್ಭುತ ರುಚಿ ಅಂತಲ್ಲ, ಹುಳಿ ಜಾತಿ ಇದು. ಉಪ್ಪಿನಕಾಯಿಗೆ ನಿಮಗೆ ಬೆಸ್ಟ್ ಇದು. ಎಷ್ಟು ಜನರ ಮನೆಗೆ ಹೋಗ್ತದೆ ಗೊತ್ತುಂಟ ಅದು. ಈಗ ಕೊಯ್ಲಿಕ್ಕೆ ಜನ ಇಲ್ಲ. <laughs> ಒಂದು ಸಲ ಕೊಯ್ಯುವಾಗ ನಿಮಗೆ 5,000 ಹೀಗೆ ಹೀಗೆ ಕೊಯ್ಯುವುದು ಅದನ್ನು. ಆದರೆ ಅದರ ಒಂದು ಫಸಲು ಎಷ್ಟಿರ್ಬೋದು ಅಂದರೆ, ಒಂದು ಸಲ ನಮಗೆ ಹೆಕ್ಲಿಕ್ಕೆ ಆಗದೆ ಇಲ್ಲಿ ಪದೂರ ಬಿದ್ದುಕೊಂಡಿರ್ತದೆ, ಕೊಳ್ತೋಗ್ತಾ ಇರ್ತದೆ. ಯಾರು ಅದನ್ನು ಊರಿನವರು ಬರ್ತಾರೆ, ಅವರು ಅವರಷ್ಟಕ್ಕೆ ಹೆಕ್ಕಿಕೊಂಡು ಹೋಗ್ತಾರೆ, ಸಿಕ್ಕಿದರೆ ಕೊಂಡು ಹೋಗ್ತಾರೆ.
ಸಿಕ್ಕಿದರೆ
ಸರ್, ನೀವು ಒಂದು ಎಷ್ಟು ಬೀಜ ಹಾಕಿರ್ಬೋದು ಸರ್ ಅಂದಾಜು?
ನಾನು ಹಾಕ್ಲಿಕ್ಕೆ ಒಂದು ಎಷ್ಟು ಒಂದು 1,000 2,000 ಎಲ್ಲ ಹಾಕಿರ್ಬೋದು. ಒಂದು ಸಲ ಏನಾಯ್ತಂದ್ರೆ, ನಾವು ಗಿಡಗಳನ್ನು, ಸಣ್ಣ ಗಿಡಗಳನ್ನು ಅದು ಗೊರಟು ಸಹಿತ ತಂದು ನೆಟ್ಟೆವು ಕಾಡಿನಲ್ಲೆಲ್ಲ. ಒಂದು ತಿಂಗಳು ಕಳೆದು ಹೋಗುವಾಗ ಒಂದು ಗಿಡವೂ ಇಲ್ಲ. ಅದನ್ನು ಬಹುಶಃ ಪ್ರಾಣಿಗಳು ಈ ಮಳೆಗಾಲದಲ್ಲಿ ಅವುಗಳಿಗೆ ಏನು ತಿನ್ಲಿಕ್ಕೆ ಇರುವುದಿಲ್ಲಲ್ಲ, ಈ ಗೊರಟನ್ನು ಒಡೆದು ಆ ಗೊರಟಿನ ಒಳಗಿದ್ದನ್ನು ಪ್ರಾಣಿಗಳು ತಿಂತವೆ. ಅವುಗಳಿಗೆ ಆಹಾರ ಬೇಕಲ್ಲ ಮಳೆಗಾಲದಲ್ಲಿ, ಆ ಗೊರಟು ಅವುಗಳಿಗೆ ಆಹಾರ. ಅದು ಗಿಡಗಳನ್ನು ಸ್ವಲ್ಪ ಲಗಾಡಿ ತೆಗೆಯಿತು. ನೋಡಿ, ಇದೊಂದು ಜಾತಿ ಇದೆ, ಇದು ನಿಮಗೆ ಆಟಿ ಕುಕ್ಕು ಅಂತ ಹೇಳೋದು. ಅದು ಸಾಮಾನ್ಯ ಈ ವರ್ಷ ಆಗಲಿಲ್ಲ, ಅದು ಪ್ರತಿ ವರ್ಷ ಇರ್ತಿತ್ತು, ಈ ವರ್ಷ ಏನೋ ಇಲ್ಲ ಅದು. ಅದರಲ್ಲಿ ನಿಮಗೆ ಆಗಸ್ಟ್ ಲಾಸ್ಟ್ನವರೆಗೆ ಇರ್ತಿತ್ತು. ನಾನು ಒಂದು ವರ್ಷ ಶಾಲೆಗೆ ಫುಲ್ ಉಪ್ಪಿನಕಾಯಿ ಅದರದ್ದೇ ಹಾಕಿದ್ದು, ಕಳೆದ ವರ್ಷ ಅದರ ಹಿಂದಿನ ವರ್ಷ ಏನು ಫುಲ್ ಅದರಲ್ಲಿ ಇತ್ತು.
ಅದೇನಕ್ಕೆ ಸರ್ ಆಟಿ ಕುಕ್ಕು ಅಂತ?
ಅದು ಆಟಿಯ ನಂತರವೇ ಆಗುದು ನಿಮಗೆ, ಅದು ಹಣ್ಣಾಗುದಿಲ್ಲ, ಹಾಗೆ ಕಪ್ಪು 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 ಆಗಿಕೊಂಡೆಲ್ಲ ಇರ್ತದೆ. ಮತ್ತೆ ಗೊಂಚಲು ಗೊಂಚಲು ಆಗುದು ಅದರಲ್ಲಿ. ಮಳೆಗಾಲದ ಅದು ಈ ವರ್ಷ ಇಲ್ಲ ಅದರಲ್ಲಿ. ಮತ್ತೆ ಇದೆಲ್ಲ ಇದೆ. ಇದು ಬಂಗನಪಲ್ಲಿ, ಇದೊಂದು ಬೆಳ್ಳಾರೆ ಜಾತಿ ಅಂತ ಹೇಳ್ತಾರೆ, ಅದು ಎಂತಾದ್ರದ್ದು ಗೊತ್ತಿಲ್ಲ. ಆಮೇಲೆ ಅಲ್ಲಿ ಅದೊಂದು ನೀಲಮ ನೋಡಿ, ಅದು ಓ, ಅದೊಂದು ಅಲ್ಫಾನ್ಸೋ ಇರಬೇಕು, ಬೆನೆಟ್ ಅಲ್ಫಾನ್ಸೋ ಇರಬೇಕು. ಅದರ ಆಚೆಗೆ ಒಂದು ನೆಕ್ಕರೆ ನೋಡಿ, ಅದು ಅಲ್ಲಿ ನೆಕ್ಕರೆದ್ದು 4 ಗಿಡ ಇದೆ. ನೀವು ನೆಕ್ಕರೆ ಹೇಳಿದ್ರಲ್ಲ, ನೆಕ್ಕರೆಯ 4 ಗಿಡಗಳಿದ್ದಾವೆ ಅಲ್ಲಿ. ಒಳ್ಳೆ ಜಾತಿ ನೆಕ್ಕರೆ ಅದು. ನೆಕ್ಕರೆಯಲ್ಲೂ ಡಿಫರೆನ್ಸ್ ಇದೆ, ಕೆಲವು ಅಷ್ಟು ರುಚಿ ಬರುವುದಿಲ್ಲ, ಬುಜುಕು ಬುಜುಕು ಹೇಳುವಂಥದ್ದು ಇರ್ತದೆ. ಆದರೆ ಕೆಲವು ನೆಕ್ಕರೆ ಬಹಳ ಗಟ್ಟಿ, ಸ್ಟ್ರಾಂಗ್ ಆಗಿರೋ ಸಣ್ಣ ಜಾತಿ ಇರ್ತದೆ. ಈಗ ನಾವು ಹೇಳುವುದೆಲ್ಲ ಈ ಜನರಲ್ ರೂಢಿಯಲ್ಲಿ ಬಂದದ್ದು. ನಾನು ಸಸ್ಯಶಾಸ್ತ್ರೀಯವಾಗಿ ಅಥವಾ ನಿಮಗೆ ಅದರ ಪರ್ಟಿಕ್ಯುಲರ್ ಅದರ ಹಿನ್ನೆಲೆಯಲ್ಲಿ ಹೋದವ ಅಲ್ಲ. ಅಂದರೆ ಅಷ್ಟು ಸ್ಟಡಿ ಮಾಡಬೇಕಲ್ಲ, ನಾನು ಸ್ಟಡಿ ಮಾಡಲಿಲ್ಲ. ನಮಗೆ ಲೋಕಲ್ ಸಿಗುವಂಥ ಹೆಸರುಗಳನ್ನು ನಾವು ಇಟ್ಟದಷ್ಟೇ. ಈಗ ಅವರು ಅದು ಕೇದಗೆ ನಮೂನೆ ಕಂಡ್ರೆ ಕೇದಗೆ ಉಕ್ಕು ಅಂತ, ಬೆಲ್ಲದ ರುಚಿಯಲ್ಲಿದ್ದದ್ದು ಬೆಲ್ಲ ಉಕ್ಕು ಅಂತ, ಉಪ್ಪಿನಕಾಯಿದು ಉಪ್ಪಿನಕಾಯಿ ಉಕ್ಕು ಅಥವಾ ಕಾಟು ಉಕ್ಕು, ಹೀಗೆ ಬಾಳೆ ಜಾತಿ ಇರೋದು ಬಾಳೆ ಉಕ್ಕು, <laughs> ಆದರೆ ಅದಕ್ಕೆ ಅದೇ ಹೆಸರು ಅಂತೇಳಿ. ನಿಮಗೆ ಒಂದು ಹೇಳ್ತೇನೆ, ಇಲ್ಲಿ ವೀರಮಂಗಲದಲ್ಲಿ ಒಂದು ಕಾಂಪರಿ ಉಕ್ಕು ಅಂತ ಒಂದು ಜಾಗವೇ ಇದೆ. ವೀರಮಂಗಲ ಕಾಡಿನಲ್ಲಿ ದೇವಸ್ಥಾನದ ಹಿಂದೆ, ಅಲ್ಲಿ ಹೆಸರೇ ಕಾಂಪರಿ ಉಕ್ಕು ಅಂತ. ಅದು ಮಾವಿನಕಾಯಿ ಕಾಂಪರಿ ಬರುವುದಂತೆ, ಅದು ಸಿಗುವುದಿಲ್ಲ, ಒಳ್ಳೆದಲ್ಲಿ ಸಿಗುವುದಿಲ್ಲ. ಈಗ ಸಹ ಇದೆ ಅಂತ ಹೇಳ್ತಾರೆ ಅದನ್ನು. ಮುಳ್ಳೇರಿಯಾದ ಒಂದು ಟೇಸ್ಟ್ ಬಹಳ ಇರುವಂಥ ಒಂದು ಮಾವಿನ ಹಣ್ಣು ಹೇಳಿದೆ, ಸ್ವಲ್ಪ ದೊಡ್ಡ ಜಾತಿದು, ಬಹಳ ರಸ ಇರುವಂಥದ್ದು ನೋಡಿ. ಅದರ ಬೀಜದ ಗಿಡಗಳೆಲ್ಲ ಈಗ ಒಂದು 2 ವರ್ಷದಲ್ಲಿ ಇಷ್ಟು ದೊಡ್ಡಕ್ಕೆ ಬಂದಿದ್ದಾವೆ. ಇದು ಅದರದ್ದು ಇಲ್ಲಿ ಈ ಸಾಲಲ್ಲಿ ಇರುವಂಥದ್ದು ನೋಡಿ, ಅಲ್ಲಿ ಅದು ಒಂದು ಬೇರೆ ಜಾತಿ, ಈ ಸಾಲಲ್ಲಿ ಅದೇ ಇದೆ. ಇದೊಂದು ಅಪ್ಪೆ ಮಿಡಿಯಿದ್ದೆ ಒಂದು ಗಿಡ ಇದು.
ಎಲ್ಲಿಂದ ತಂದ್ರಿ ಸರ್ ಇದು?
ಇದನ್ನು ನನಗೆ ಕೊಟ್ಟವರು ಕೊಣಾಲಿನ ದುಗ್ಗಪ್ಪ ಸರ್, ನಮ್ಮ ಮಾಜಿ ಪ್ರಾಂಶುಪಾಲರು, ಇಂಗ್ಲೀಷು ಮಾಸ್ಟ್ರು. ಅವರು ಪ್ರೀತಿಯಿಂದ ಒಂದು ಕೊಟ್ಟ ಗಿಡ, ಅದನ್ನು ಹಾಗೆ ಉಳಿಸ್ಕೊಂಡಿದ್ದೇನೆ, ಅಲ್ಲಿ ನೆಟ್ಟಿದ್ದೇನೆ. ಇದೊಂದು ಕಾಟು, ಇದು ಬಹುತೇಕ ಇದು ಉಪ್ಪಿನಕಾಯಿ ಜಾತಿ ಇರಬೇಕು, ನನಗೆ ಅದರ ಎಕ್ಸಾಕ್ಟ್ ಗೊತ್ತಿಲ್ಲ. ನಾವು ಹೇಗೆ ಅಂದರೆ, ಒಂದು ಸಲ ನಮ್ಮ ಆನಡ್ಕ ಸೈಡಿಗೆ ರೂಟು ನೋಡಲಿಕ್ಕೆ ಹೋಗಿದ್ದೆವು ಬಸ್ಸಿನಲ್ಲಿ. ಹೋಗ್ತಾ ಇರಬೇಕಾಗಿದ್ರೆ ಒಂದು ಬಡ್ಕ ಅಂತ ಮಾವಿನ ಹಣ್ಣು ಎದುರಿಗೆ ಬಿತ್ತು. ಡ್ರೈವರಿಗೆ ಬಡ್ಕ ನಿಲ್ಲಿಸು ಅಂತ ಹೇಳಿದೆ. ಯಾಕೆ ಅಂತ ಕೇಳಿದ. ಮಾವಿನ ಹಣ್ಣು ಹೆಕ್ಕಿಕೊಂಡು ಬಂದೆ, ಅದು ಯಾವ ಮಾವು ಅಂತ ಯಾರಿಗೂ ಗೊತ್ತು ಅಂತಂದು ಬೀಜ ಹಾಕಿದೆ, ಗಿಡ ಆಯಿತು, ನೆಟ್ಟೆವು. ಹೀಗೆ ಎಲ್ಲ ಆದದ್ದು ಇದೆ. ಹಾಗಾಗಿ ಇಲ್ಲಿ ನೋಡಿ, ಇದು ಪನ್ನೇರಳೆ. ಇಲ್ಲೊಂದು ವೆರೈಟಿ ಹಲಸುಗಳಿದ್ದಾವೆ. ಈ ಉದ್ದದ ಸಾಲು ತಲೆಯಿಂದ ತಲೆಗೆ ಎಲ್ಲ ಗಿಡಗಳೇ. ಒಂದು ಏನಂದ್ರೆ ನಾವು ಸ್ವಲ್ಪ ಜಾಗದ ಒತ್ತಡ ಆದ್ರಿಂದ ಹತ್ರ ಹತ್ರ ನೆಟ್ಟಿದ್ದೇವೆ. ಒಂದು ದಿವಸ ಸ್ವಲ್ಪ ಅದಕ್ಕೆ ಸಮಸ್ಯೆ ಆದೀತು ಅಂತ ಕಾಣ್ತದೆ ಅದು.
ನಾವು ಶಾಂತಿಗೋಡು ಶಾಲೆಗೆ ಹೋಗುವಾಗ ಜಾರಿಗೆ ಹಣ್ಣೆಲ್ಲ ನಾವು ಹೋಗಿ ಶಾಲೆಯಿಂದ ಹೋಗಿ ತಿಂತಾ ಇದ್ದೆವು. ಸೊ ಅದು ನಮಗೆ ಜಾರಿಗೆ ಬಗ್ಗೆ ಒಂದು ಸಣ್ಣ ಒಲವು. ಹಾಗಾಗಿ ಇಲ್ಲೆಲ್ಲ ಜಾರಿಗೆ ಗಿಡಗಳಿದ್ದಾವೆ ನೋಡಿ. ಅದು ಎಂಥ ಚಂದದ ಗಿಡ ಮಾತ್ರ. ನಿಮ್ಮ ಯಾವ ಫ್ಯಾಷನ್ ಗಿಡಗಳು ಇದಕ್ಕೆ ಸಮ ಇಲ್ಲ. ನಿತ್ಯ ಹಸಿರು. ಈಗ ನೋಡ್ತಾ ಇದ್ದೀರಿ ನೀವು ನೋಡಿ, ಅಲ್ಲಿ ಒಂದಿದೆ ನೋಡಿ, ಅದು ನಿತ್ಯ ಹಸಿರು, ಇಷ್ಟಿಷ್ಟು ಉದ್ದದ ಎಲೆ ನೋಡಿ. ಅದು ಎಂಥ ಗಿಡ ಇದು. ಇದನ್ನೆಲ್ಲ ಕಡಿದು ತೆಗಿತಾರಲ್ಲ ಅಂತ ಕಾಣು. ಜಾರಿಗೆ ಇದು ನನಗೆ ಭಾರಿ ಪ್ರೀತಿಯ ಒಂದು ಗಿಡ ಅದು. ನೋಡಿ ಇಲ್ಲಿ ಸಹ ಒಂದು, ಇದು ಹತ್ರ ಹತ್ರ ಆಗಿದೆ. ಇದು ಒಂದು ಜಾತಿ ಮಾವು ನೋಡಿ. ಇದು ಮಾತ್ರ ಕಸಿ ಅಂತ ಕಾಣ್ತದೆ. ಇದು ಕಸಿ ಇದು. ಹೌದು. ಅದರಲ್ಲಿ ಸಹ ಅಪ್ಪೆ ಮಿಡಿ ಇದೆ ಕಸಿಯಲ್ಲಿ ಸಹ. ಅದು ತೀರ್ಥಹಳ್ಳಿ ಆಚೆಯಿಂದ ತಗೊಂಡು ನೋಡಿ. ಅಲ್ಲಿ ಒಂದು ಮಾವು ನೋಡಿ, ಇಲ್ಲಿ ಒಂದು ನೋಡಿ, ಇಲ್ಲಿ ಒಂದು ಮಾವು. ಅದೊಂದು ಜಾತಿ ಹಲಸದು. ಹುಣಸೆ. ಇಲ್ಲಿ ಒಂದು ಮಾವು. ಇಲ್ಲಿ ನೀವು ಬಲ್ಲೆ ಒಳಗೆ ನೀವು ಹೊಕ್ಕಿದ್ರೆ ನಿಮಗೊಂದು ಮಾವಿನ ಗಿಡ ಸಿಗ್ತದೆ. ಎಲ್ಲೆಲ್ಲಿ ಬಲ್ಲೆ ನೀವು ಇದು ಮಾಡ್ತೀರಿ. ಇದೊಂದು ಬಲ್ಲೆ, ಅದನ್ನು ಇದು ಮಾಡಿದೆ ಪಾಪ, ಕತ್ತಿಲ್ಲದೆ ಅದನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಇದು ಇದು ಮಾವು. ಇದನ್ನು ಕ್ಲೀನ್ ಮಾಡಬೇಕಷ್ಟೆ. ನೋಡಿ ಇಲ್ಲಿ ಇದು ಮಾವು. ಇಲ್ಲಿ ನೋಡಿ, ಇದೆಲ್ಲ ಕಳಪು ಹಾಕಿದಾಗೆ ಆಗಿದೆ ಆ್ಯಕ್ಚುಲಿ. ನೋಡಿ ಇದು ಮಾವು, ನೋಡಿ ಇದು ಮಾವು, ನೋಡಿ ಅಲ್ಲಿ ಒಂದು ಮಾವು.
ಎಲ್ಲ ಬೀಜದ್ದೇ.
ಎಲ್ಲ ಬೀಜದ್ದೇ, ಇಲ್ಲಿ ಬೇರೆ ಇಲ್ಲ. ಇಲ್ಲಿಗೆ ನಮ್ಮ ಜಾಗ ಎಂಡ್, ಹಾಗಾಗಿ ಎಂಡಿಗೆ ಎಲ್ಲ ಅದನ್ನೇ ಹಾಕಿಟ್ಟಿದ್ದೇವೆ ಸಾಲೆ ತಲೆಗೆ. ಅದು ನಮಗೆ ತಿನ್ನಲಿಕ್ಕೆ ಸಿಗ್ತದ ಇಲ್ವೋ ಗೊತ್ತಿಲ್ಲ. ಅದು ನಾನು ಮಗನಿಗೆ ಹೇಳಿದ್ದೇನೆ, ಅವನ ಕಾಲಕ್ಕೆ ಎಲ್ಲಿಯಾದರೂ ಆಗ್ಬೋದು. ಇಲ್ಲಿ ಒಂದು ಹುಣಸೆ ಇದೆ.